ತೃತೀಯ ದಿನ ನಾನು ಚಿನ್ನದ ಬೆಳ್ಳಿನ ಖರೀದಿ ಮಾಡಿಲ್ಲ ಇಲ್ಲಿ ತನಕನೂ. ಬಟ್ ಆದ್ರೂ ನಾನು ಪ್ರತಿ ವರ್ಷ ಒಂದು ತ್ರೀ ಟೈಮ್ಸ್ ಅಥವಾ ಫೋರ್ ಟೈಮ್ಸ್ ನಾನು ಚಿನ್ನನ ಖರೀದಿ ಮಾಡಿದ್ದೀನಿ. ಅದು ನಿಮ್ಮಿಂದನೂ ಕೂಡ ಸಾಧ್ಯ ಆಗುತ್ತೆ. ಸೊ don't worry, ಚಿನ್ನ ಇವತ್ತು ಖರೀದಿ ಮಾಡೋಕ್ಕಾಗ್ತಾ ಇಲ್ಲ ಅಂತ ಯಾರು ಬೇಜಾರು ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಖುಷಿಯಾಗಿರಿ.
Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಸೊ ಇವತ್ತು ತುಂಬ ಸ್ಪೆಷಲ್ ಏನು ಅಂತಂದರೆ ಅಕ್ಷಯ ತೃತೀಯ ದಿನ. ಎಲ್ಲರಿಗೂ ಒಳ್ಳೆಯದಾಗಲಿ. ಯಾರೆಲ್ಲ ಆಲ್ರೆಡಿ ಗೋಲ್ಡ್ನ ಪರ್ಚೇಸ್ ಮಾಡಬೇಕು ಅಂದ್ಕೊಂಡಿದ್ದೀರಾ, ಮಾಡಿದ್ದೀರಾ ಅಥವಾ ಮಾಡೋಕ್ಕೆ ಹೋಗ್ತಾ ಇದ್ದೀರಾ, ಸೊ ಎಲ್ರಿಗೂ ತುಂಬಾ ಒಳ್ಳೆಯದಾಗಲಿ. ಸೊ ನಿಮ್ಮ ಸಂಪತ್ತು ಕೂಡ ದುಪ್ಪಟ್ಟಾಗಲಿ ಅಂತ ಕೇಳ್ಕೊತೀನಿ. ಯಾರೆಲ್ಲ ಇವತ್ತಿನ ದಿನ ಚಿನ್ನನ ಖರೀದಿ ಮಾಡೋಕ್ಕಾಗ್ತಾ ಇಲ್ಲ, ಸೊ ಅಂಥವ್ರಿಗೆ ಸ್ಪೆಷಲಿ ವಿಡಿಯೋನ ಡೆಡಿಕೇಟ್ ಮಾಡೋಕ್ಕೆ ಇಷ್ಟಪಡ್ತೀನಿ. ಯಾಕಂತಂದರೆ ಅದೇ ಲಿಸ್ಟಲ್ಲಿ ನಾನು ಕೂಡ ಇದ್ದೀನಿ. ಇಲ್ಲಿ ತನಕನೂ ಕೂಡ ಒಂದು ಸಲನೂ ಅಕ್ಷಯ ತೃತೀಯ ದಿನ ಚಿನ್ನ ಅಥವಾ ಬೆಳ್ಳಿನ ಖರೀದಿ ಮಾಡಿಲ್ಲ. ಸೊ ಈ ವರ್ಷ ಮಾಡಬೇಕು ಅಂತ ಅಂದ್ಕೊಂಡೆ, ಆಗಲಿಲ್ಲ. ನಿಮಗೆ ಗೊತ್ತು ಗೋಲ್ಡ್ ರೇಟ್ ಎಷ್ಟಿದೆ ಅಂತ. ನೋಡೋಣ, ಫ್ಯೂಚರಲ್ಲಿ ತೊಗೊತೀವಿ, ತೊಗೊಳ್ದೇನೆ ಇರಲ್ಲ ಅಲ್ವಾ. ನಾವೇನು ಅಂದ್ಕೊಂಡಿದ್ದೀವಿ, ಅಕ್ಷಯ ತೃತೀಯ ಅಂದ ತಕ್ಷಣ ಪ್ರತಿಯೊಬ್ಬರಿಗೂ ನೆನಪಾಗುವಂಥದ್ದೇ ಗೋಲ್ಡ್, ಚಿನ್ನ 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 ಮಾತ್ರ ತೊಗೊಳ್ಬೇಕು, ಅದು ಬಿಟ್ಟರೆ ಬೇರೆ ಏನೂ ಇಲ್ಲ, ಚಿನ್ನ ತೊಗೊಂಡ್ರೆ ಮಾತ್ರ ಇನ್ನು ಮನೆ ಸಂಪತ್ತು ಜಾಸ್ತಿ ಆಗುತ್ತೆ ಅಂತ ಅಂದ್ಕೊತೀವಿ. ಹೌದು, ಚಿನ್ನ ತಗೊಳ್ಳೋದು ತುಂಬ ಒಳ್ಳೆಯದೇ, ಬಟ್ ಅದರಿಂದ ಆಚೆಗೂ ತುಂಬ ವಿಷಯಗಳಿದೆ ನಾವು ತಿಳ್ಕೊಳ್ಬೇಕಾಗಿರೋದು. ಸ್ಪೆಷಲಿ ಪ್ರತಿಯೊಂದು ಹೆಣ್ಮಕ್ಳು ಈ ವಿಷಯನ ತಿಳ್ಕೊಳ್ಬೇಕು. ಏನು ಅಂತಂದರೆ, ಮೊದಲಿಗೆ ಅಕ್ಷಯ ತೃತೀಯ ದಿನ ನಾವು ಚಿನ್ನನ ಖರೀದಿ ಮಾಡಿ ಅಂತ ಎಲ್ಲೂ ಪುರಾಣದಲ್ಲಿ ಹೇಳಿಲ್ಲ. ಅದ್ರ ಬದಲು ಅವ್ರು ಹೇಳಿರೋದು ಚಿನ್ನನ ದಾನವಾಗಿ ಕೊಡಿ ಅಂತ. ಸೊ ಯಾರಿಗೂ ಚಿನ್ನ ದಾನ ಕೊಡುವಷ್ಟು ಇಲ್ಲ ಅಲ್ವಾ, ಸೊ ಹಂಗಾಗಿ ಅದಾಗದೇ ಇರೋದು. ಸೊ ಹಾಗಾಗಿ ಏನು ಮಾಡ್ತಾರೆ ಅಂತಂದರೆ ಚಿನ್ನನ ಖರೀದಿ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಹೌದು, ಸೊ ಇದೇ ವಾಡಿಕೆನ ನಡ್ಸ್ಕೊಂಡು ಬಂದಿರೋದು. ಈಗಲೂ ಇದೇ ನಡೀತಾ ಇದೆ, ಮುಂದೆನೂ ಕೂಡ ಇದೇ ನಡೆಯುತ್ತೆ. ಇವಾಗ ಗೋಲ್ಡ್ ರೇಟ್ ತುಂಬ ಜಾಸ್ತಿ ಇದೆ ಅಲ್ವಾ. ಒಂದು ಲಕ್ಷ ತೊಗೊಂಡೋದ್ರೂ ನಮಗೆ ಹತ್ತು ಗ್ರಾಮ್ ಚಿನ್ನ ಬರೋ ಸಿಚುಯೇಷನಲ್ಲಿಲ್ಲ. ಸೊ ಹಾಗಿದ್ಮೇಲೆ ನಮ್ಮ ಕೈಲಿ ಚಿನ್ನ ತೊಗೊಳಕ್ಕಾಗಲ್ಲ ಅಂದರೆ ಬೆಳ್ಳಿ ತೊಗೋಬೋದಾ? ಹೌದು, ಬೆಳ್ಳಿನೂ ತೊಗೊಳ್ಬೋದು. ಬೆಳ್ಳಿ ರೇಟ್ ಕೂಡ ಪರ್ ಗ್ರಾಮ್ ಇವಾಗ ninety seven, ninety nine, hundred ಇದೆ. ಸೊ ಬೆಳ್ಳಿ ತೊಗೊಳಕ್ಕೂ ನಮ್ಗೆ minimum five thousand, ten thousand ಈ ಥರ ಬೇಕಾಗುತ್ತೆ. ನಮಗೆ ಚಿನ್ನ ಬೆಳ್ಳಿ ಯಾವುದನ್ನು ತೊಗೊಳಕ್ಕಾಗ್ತಾ ಇಲ್ಲ, ಸೊ ನಮಗೆ ಬೇಜಾರಾಗ್ತಾ ಇದೆ ಅಂತ ಅನ್ನೋರು ಈ ವಿಡಿಯೋನ ನೋಡಿ. ಯಾಕಂತಂತಂದರೆ ನಾನು ಕೂಡ ಈ ವರ್ಷ ಯಾವುದೇ ರೀತಿಯ ಚಿನ್ನ ಬೆಳ್ಳಿ ಖರೀದಿನ ಮಾಡ್ತಾ ಇಲ್ಲ. ಸೊ ಅದ್ರ ಬದಲಿಗೆ ನಾನು ಈ ಒಂದಷ್ಟು ವಸ್ತುಗಳನ್ನ ಖರೀದಿ ಮಾಡ್ತಾ ಇದ್ದೀನಿ. ಸೊ ಇದರಿಂದನೂ ಕೂಡ ನಮಗೆ ಮನೇಲಿ ಪಾಸಿಟಿವ್ ವೈಬ್ ಆಗಿರ್ಬೋದು ಅಥವಾ ನಮ್ಮ ಕಷ್ಟಗಳು ದೂರ ಆಗ್ಬೋದು. ಸೊ ನಮ್ಮ ಮನೆ ಸಂಪತ್ತು ದುಪ್ಪಟ್ಟಾಗ್ಬೋದು, ಸಂತೋಷ ದುಪ್ಪಟ್ಟಾಗ್ಬೋದು. ಬರೀ ಚಿನ್ನ ಖರೀದಿಸಿದರೆ, ಬೆಳ್ಳಿ ಖರೀದಿಸಿದ್ರೆ ಮಾತ್ರ ನಮ್ಮ ಮನೆ ಸಂತೋಷ ಅಥವಾ ಸಂಪತ್ತು ದುಪ್ಪಟ್ಟಾಗಲ್ಲ. ಅದ್ರ ಬದಲು ಬಿಳಿ ವಸ್ತುಗಳನ್ನ ನಾವು ನಮ್ಮ ಮನೆಗೆ ತರೋದ್ರಿಂದ ನಮ್ಮ ಮನೆಯ ಸಂತೋಷ ಅಥವಾ ಸಂಪತ್ತು ದುಪ್ಪಟ್ಟಾಗುತ್ತೆ ಅಂತ ಹೇಳ್ಬೋದು. ಮೊದಲಿಗೆ ಅಕ್ಷಯ ತೃತೀಯ ಈ ವರ್ಷ ಥರ್ಟಿಯತ್ ಸಿಕ್ಕಿರೋದು ಏಪ್ರಿಲು ಟ್ವೆಂಟಿ ನೈನಿಂದ ಅಕ್ಷಯ ತೃತೀಯ ಸ್ಟಾರ್ಟ್ ಆಗುತ್ತೆ. ಟ್ವೆಂಟಿ ನೈನ್ತ್ ಈವ್ನಿಂಗ್ ಸೂರ್ಯಾಸ್ತ ಯಾವಾಗ ಆಗುತ್ತೆ, ಸೊ ಆಗಿಂದ ನೆಕ್ಸ್ಟ್ ಡೇ ಮೀನ್ಸ್ ತರ್ಟಿಯತ್ ಸೂರ್ಯಾಸ್ತ ಯಾವಾಗ ಆಗುತ್ತೆ ಅಲ್ಲಿವರೆಗೂ ಅಕ್ಷಯ ತೃತೀಯ ದಿನ ಅಂತ ಕರಿತೀವಿ. ನಾವು ಪೂಜೆನ ಯಾವ ಸಮಯದಲ್ಲಿ ಮಾಡಬೇಕು ಅಂತಂದರೆ ಅರ್ಲಿ ಮಾರ್ನಿಂಗ್ ಒಂದು ಫೈವ್ ತರ್ಟಿ ಮೇಲೆ ನಾವು ಪೂಜೆನ ಮಾಡಿದ್ರೆ ತುಂಬ ಒಳ್ಳೆಯದು. ಸೊ ಪೂಜೆ ಮಾಡಲಿಕ್ಕೆ ಅದ್ರದ್ದು ಅದರದ್ದೇ ಆದಂತಹ ಕೆಲವೊಂದು ಕ್ರಮಗಳಿದೆ. ಸೊ ಅದನ್ನು ಫಾಲೋ ಮಾಡೋರು ಕೂಡ ಅದ್ರ ಪ್ರಕಾರನೇ ಪೂಜೆನ ಮಾಡ್ತಾರೆ. ಸೊ ನಮ್ಮ ಕೈಲಿ ಅದೆಲ್ಲ ಫಾಲೋ ಮಾಡೋಕ್ಕಾಗಲ್ಲ ಅಂತ ಅನ್ನೋರು ನೀವು ಮನೇಲಿ ದೀಪನ ಹಚ್ಚಿ ನೆಮ್ಮದಿಯಾಗಿ ಪೂಜೆನ ಮಾಡ್ಕೊಳ್ಬೋದು ಸೂರ್ಯ ಉದಯಿಸುವ ಟೈಮಲ್ಲಿ. ಅದನ್ನು ಬಿಟ್ಟರೆ ನಿಮಗೆ ನಾನು ಆಲ್ರೆಡಿ ಹೇಳ್ದಾಗೆ ಬಿಳಿ ವಸ್ತುಗಳು ಯಾವ್ದ್ಯಾವುದು, ಸೊ ಇದನ್ನು ತರೋದ್ರಿಂದ ಯಾವ ಟೈಮಲ್ಲಿ ತರಬೇಕು ಅಂತ ಅಂತಂದರೆ ಮಾರ್ನಿಂಗಿಂದ ಆಫ್ಟರ್ನೂನ್ ಒಂದು two o'clock one o'clock ಒಳಗಡೆ ನೀವು ಈ ವಸ್ತುಗಳನ್ನ ಮನೆಗೆ ತರೋದ್ರಿಂದ ನಿಮ್ಮ ಮನೆಯ ಸಂಪತ್ತು ಅಥವಾ ಸಂತೋಷ ದುಪ್ಪಟ್ಟಾಗುತ್ತೆ ಅಂತ ಅಂದ್ಕೊಳ್ಳಿ. ಮನಸ್ಸಲ್ಲಿ ಫಸ್ಟು ನೀವು ದೃಢವಾಗಿ ನಂಬಿ, ಯಾಕಂತಂದರೆ ಚಿನ್ನ ತಂದರೆ ಮಾತ್ರ ನಿಮ್ಮ ಸಂಪತ್ತು ಜಾಸ್ತಿ ಆಗಲ್ಲ. ಸೊ ಅದ್ರ ಬದಲಿಗೆ ನೀವು ಅಕ್ಕಿನ ತರೋದ್ರಿಂದ, ಹತ್ತಿ ಬಿಳಿ ಹತ್ತಿನ ತರೋದ್ರಿಂದ, ಕಲ್ಲು ಉಪ್ಪನ್ನ ತರೋದ್ರಿಂದನೂ ಕೂಡ ನಿಮ್ಮ ಮನೆಯ ಸಂತೋಷ ಸಂಪತ್ತು ದುಪ್ಪಟ್ಟಾಗುತ್ತೆ, ನಿಮ್ಮ ಕಷ್ಟಗಳು ನಿವಾರಣೆ ಆಗುತ್ತೆ. ಅಕ್ಷಯ ತೃತೀಯ ದಿನ ತುಂಬ ಒಳ್ಳೆ ದಿನ. ಸೊ ಅಷ್ಟೇ, ನಿಮ್ಮ ಮನೆಗೆ ನೀವೇನೋ ಕೊಂಡ್ಕೊಳ್ಳೋದಷ್ಟೇ ಅಲ್ಲದೆ ನೀವೇನಾದರೂ ಒಂದು ಹೊಸ ಬಿಸ್ನೆಸ್ನ ಆರಂಭ ಮಾಡ್ತಾ ಇದ್ದೀರಾ, ಅಥವಾ ಒಂದು ಮನೆ ಗೃಹ ಪ್ರವೇಶ ಮಾಡ್ತಾ ಇದ್ದೀರಾ, ಅಥವಾ ಏನೋ ಒಂದು ಒಳ್ಳೆ ಕಾರ್ಯಗಳನ್ನ ಮಾಡ್ತಾ ಇದ್ದೀರಾ, ಒಂದು ಮದುವೆ ನಿಶ್ಚಯ ಮಾಡ್ತಾ ಇದ್ದೀರಾ, ಮದುವೆ ಆಗ್ತಾ ಇದ್ದೀರಾ ಅಂತಂದರೆ ಸೊ ಇವತ್ತಿನ ದಿನ ಕೂಡ ತುಂಬ ಒಳ್ಳೆಯದು ಅಂತಲೇ ಹೇಳ್ಬೋದು. It means that ಒಂದು ಪಾಸಿಟಿವ್ ವೈಬ್ ಅಂತಂದರೆ ಒಂದು ಶುಭ ದಿನ ಶುರು ಆಗುತ್ತೆ ನಿಮ್ಮ ಜೀವನದಲ್ಲಿ ಅಂತ ಅಂದ್ಕೊಂಡು ನೀವು ಏನೇ ಕೆಲಸ ಮಾಡಿದ್ರು ಸೊ ಒಳ್ಳೇದಾಗುತ್ತೆ. ಇವತ್ತಿನ ದಿನ ನಿಮಗೆ ಏನೇ ಕಷ್ಟ ಇದ್ದರೂ ಕಷ್ಟಗಳನ್ನೆಲ್ಲ ಮರೆತು ಒಂದು ಪಾಸಿಟಿವ್ ವೈಬಿಂದ ಸೊ ಪೂಜೆನ ಮಾಡಿ. ಚಿನ್ನ ತರೋಕ್ಕಾಗಲಿಲ್ಲ ಅಂತ ಬೇಜಾರು ಮಾಡ್ಕೊಂಡ್ಬಿಡಿ. ಈಗ ನಾನು ಏನೇನು ವಸ್ತುಗಳನ್ನ ಹೇಳಿದ್ದೀನಿ ಅದರಲ್ಲಿ ನೀವು ಯಾವುದಾದ್ರೂ ಒಂದೇ ಒಂದು ವಸ್ತುನ ತಂದರೂ ಸಾಕು, ನಿಮ್ಮ ಮನೇಲಿರುವಂತಹ ಕಷ್ಟಗಳೆಲ್ಲ ದೂರ ಆಗಿ ಏನಾಗುತ್ತೆ, ನಿಮ್ಮ ಮನೇಲಿ ಸಂತೋಷ ಹೆಚ್ಚುತ್ತೆ.
ಸೊ ಇದು ನಾನು ತಿಳ್ಕೊಂಡಿರೋ ಪ್ರಕಾರ ಅಥವಾ ನಾನು ಹೇಗೆ ಆಚರಿಸ್ತೀನಿ, ಮನೇಲಿ ಸಿಂಪಲ್ಲಾಗಿ ಪೂಜೆನ ಮಾಡಿ ಅವತ್ತೊಂದು ದಿನ ಒಂದು ಏನು ಅಂತಂದರೆ ಒಂದು ಪ್ರಶಾಂತ ವಾತಾವರಣದಿಂದ, ಒಂದು ಪಾಸಿಟಿವ್ ವೈಬಿಂದ, ಧನಾತ್ಮಕ ಋಣಾತ್ಮಕಗಳ ಎಲ್ಲ ವಿಷಯಗಳನ್ನು ಅಲ್ಲಿಗೆ ಬಿಟ್ಟು ಒಂದು ಧನಾತ್ಮಕ ಭಾವನೆಯಿಂದ ಏನು ಮಾಡಿ ಒಂದು ಒಳ್ಳೊಳ್ಳೆ ಕೆಲಸಗಳನ್ನ ಶುರು ಮಾಡಿ. ಸೊ ಅದರಿಂದ ಆಚೆಗೆ ನಿಮಗೆ ಒಳ್ಳೆಯದಾಗುತ್ತೆ ಅಂತ ಹೇಳ್ತೀನಿ. ಸೊ ಏನಾದರೂ ನಿಮಗೆ ಈ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ. Thanks for watching.